ಬಿಗ್ ಬಾಸ್ಟ್ ಸೀಸನ್ ಸ್ಟಾರ್ಟ್ ಆಗ್ತಿದೆ ಒಂದು ಪ್ರೋಮೋ ಪ್ರೊಮೋದಲ್ಲಿ ಸುದೀಪ್ ಬಟ್ ಅದರಿಂದ ಹೊರಗಡೆ ಬಂದಿದ್ದಾರೆ ಅಂತ ಸುದ್ದಿಗಳು ಓಡಾಡ್ತಿದೆ ಮಾಹಿತಿ ಮಾಹಿತಿ ಎಲ್ಲ ಏನಿಲ್ಲ ಅವರು ಹೊರಗಡೆ ಬಂದರು ಅಂತ ಕೇಳೋದಕ್ಕೇ ಕಷ್ಟ ಆಗುತ್ತೆ ಯಾಕಂತಂದ್ರೆ ಬಿಗ್ ಬಾಸ್ ಅಂದರೆ ಫಸ್ಟ್ ನೆನಪಾಗೋದೇ ಕಿಚ್ಚ ಸುದೀಪ್ ಸರ್ ಸೊ ಅಂದರೆ ಅದ್ರ ಬಗ್ಗೆ ಏನು ಅಫಿಷಿಯಲ್ ಮಾಹಿತಿ ಇಲ್ಲ ಲೆಟ್ಸ್ ವೇಟ್ ಅಂಡ್ ವಾಚ್ ಲೆಟ್ಸ್ ಏನು ಒಂದು ಕ್ಯೂರಿಯಾಸಿಟಿ ಇದೆ ಅದನ್ನ ಹಾಗೆ ಇಟ್ಕೊಂಡು ನೋಡೋಣ ಅಂದ್ರೆ ಹೆಣ್ಮಕ್ಳ ರಕ್ಷಣೆಗೆ ಒಂದು ಕಮಿಟಿಯನ್ನು ರಚನೆ ಮಾಡಬೇಕು ಕೇರಳದಲ್ಲಿ ನಡೀತಾ ಇದೆ ಅದೇ ಅಂದರೆ ಫಿಲಮ್ ಇಂಡಸ್ಟ್ರಿಯಲ್ಲಿ ಆಗ್ತಿರೋ ಒಂದು ಇದ್ರ ಅಫ್ಕೋರ್ಸ್ ಮೇಡಮ್ ಅನ್ ಏನು ಅವರು ಒಂದು ಸ್ಟ್ಯಾಂಡ್ ತೊಗೋತಾ ಇದ್ದಾರೆ ಅದಕ್ಕೆ ನಮ್ಮೆಲ್ಲರ ಸಪೋರ್ಟ್ ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇರುತ್ತೆ ಹೆಣ್ಣು ಮಕ್ಕಳು ಸೇಫ್ಟಿ ಎಲ್ಲ ಕಡೆ ತುಂಬ ಇಂಪಾರ್ಟೆಂಟ್ ನಾವು ಇತ್ತೀಚೆಗೆ ಅಷ್ಟೇ ನೋಡ್ತಾ ಇದ್ದೀವಿ ಬೆಳವಣಿಗೆಗಳು ಅಂದರೆ ಕೋಲ್ಕತ್ತಾ ರೇಪ್ ಕೇಸ್ ಆಗಿರಬಹುದು ಈ ಈ ಕೇಸ್ಗಳೆಲ್ಲ ನಾವು ಅಂದರೆ ನೋಡ್ತಾ ಇದ್ದೀವಿ ಅಂದರೆ ಬೆಳೆ ಬೆಳಕಿಗೆ ಬರ್ದಿರೋ ಎಷ್ಟೋ ವಿಷಯಗಳು ಇನ್ನೂ ಇದೆ ಸೊ ಫಾರ್ ಎಕ್ಸಾಂಪಲ್ ದಿಸ್ ಕಾಸ್ಟಿಂಗ್ ಕೌಚ್ ಸೊ ಅದು ಎಷ್ಟೊಂದು ಬೆಳಕಿಗೆ ಬಂದಿರೋಲ್ಲ ಸೊ ಇದು ಬೆಳಕಿಗೆ ಬರಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ ಒಂದು ಕಮಿಟಿ ಫಾರ್ಮ್ ಮಾಡಿ ಆ್ಯಂಡ್ ಎಲ್ಲರೂ ಏನೋ ಅಪೀಲ್ ಮಾಡ್ತಾ ಇದ್ದಾರೆ ಸೊ ಇದೊಂದು ಸಕ್ಸಸ್ ಆಗಬೇಕು ಯಾರ್ಯಾರಿಗೆ ಅನ್ಯಾಯ ಆಗಿದೆ ಅವರೆಲ್ಲರಿಗೂ ನ್ಯಾಯ ದೊರಕ ನ್ಯಾಯ ಸಿಗಬೇಕು ಅನ್ನೋದು ನನಗನ್ಸುತ್ತೆ ಸೊ ಸೊ ಹೆಣ್ಮಕ್ಳ ಸೇಫ್ಟಿ ಬಗ್ಗೆ ಮಾತಾಡಬೇಕು ಎಲ್ಲರೂ ಎಲ್ಲ ದೊಡ್ಡವರು ವಾಯ್ಸ್ ರೇಸ್ ಮಾಡಬೇಕು ಅಂತ ನನಗನ್ಸುತ್ತೆ ನೀವು ನೋಡೋದಂತೆ ಇಂಡಸ್ಟ್ರಿಯಲ್ಲಿ ಸರ್ ಸೇಫ್ಟಿ ಅನ್ನೋ ಇರುತ್ತೆ ಸರ್ ಎಲ್ಲ ಕಡೆನೂ ಇರುತ್ತೆ ಅದು ಐ ಡೋಂಟ್ ನೋ ಹೌ ಟು ಆನ್ಸರ್ ದಿಸ್ ಸೇಫ್ಟಿ ಇರುತ್ತೆ ಅದು ಹೇಗೆ ನಾವು ಹೇಗೆ ಬೌಂಡ್ರೀಸ್ ಹಾಕೊಂಡಿರ್ತೀವಿ ಅನ್ನೋದ್ರ ಮೇಲೆ ಹೋಗುತ್ತೆ ಅಂತ ನನಗೆ ಅನ್ಸುತ್ತೆ ಪರ್ಸೆಂಟ ಗೌರಿ ಗಣೇಶ ಹಬ್ಬ ಅಂದರೆ ನಮ್ಮ ಮನೇಲಿ ಹಬ್ಬದ ಸಡಗರ ಚಿಕ್ಕ ವಯಸ್ಸಿಂದನೂ ನಮ್ಮ ತಂದೆ ಗಣೇಶ ಗಣೇಶ ಮಾರ್ಕೆಟ್ ಹೋಗಿ ಗಣೇಶ ತರೋದು ಎಲ್ಲ ಪೂಜೆ ಸಾಮಾನು ಎಲ್ಲ ತಂದು ಅದನ್ನ ಹಿಂದಿನ ದಿನ ರಾತ್ರಿ ಪೂಜೆ ಎಲ್ಲ ಮಾಡಿ ಕೂರಿಸಿ ಮಾರನೇ ದಿನ ಪೂಜೆ ಮಾಡಿ ಈ ರೀತಿ ಎಲ್ಲ ಮಾಡ್ತಾಯಿದ್ದು ಸೊ ಅದು ಯಾವಾಗಲೂ ನೆನಪಾಗತ್ತೆ ಆ್ಯಂಡ್ ಐ ಮಿಸ್ ದಟ್ ಸೊ ತುಂಬಾ ತುಂಬಾ ಮೆಮೊರೀಸ್ ಇದೆ ಗೌರಿ ಗಣೇಶ ಅಂದರೆ ಹಬ್ಬದ ಊಟ ಅಂಡ್ ಮಧ್ಯಾಹ್ನದವರೆಗೂ ಪೂಜೆ ಮುಗಿಸ್ಕೊಂಡು ಸಂಜೆ ಫ್ರೆಂಡ್ಸ್ ಜೊತೆ ಆಟ ಹೋಗಿ ಮತ್ತೆ ರಾತ್ರಿ ಬಂದು ಗಣೇಶ ಬಿಟ್ಬಿಡ್ತಾ ಇದ್ವಿ ಸೊ ಹಾಗಿರ್ತಾ ಇತ್ತು ಒಂದು ದಿನ ಇಲ್ಲ ಅಥವಾ ಮೂರು ದಿನ ಮನೆಯಲ್ಲಿ ಆ ರೀತಿ ಇಟ್ಕೊಂತ ಇದ್ರು ಈ ಅದೇ ಆ ರೀತಿ ಬಾಲಿನ್ ನೆನಪುಗಳು ಅಫ್ಕೋರ್ಸ್ ಎಸ್ ಒಂದು ಕಮರ್ಷಿಯಲ್ ಮೂವಿಯಲ್ಲಿ ಹೀರೋ ಆಗಿ ಮಾಡೋದು ಇಟ್ಸ್ ನಾಟ್ ಅನ್ ಈಸಿ ಥಿಂಗ್ ಸೊ ನನಗೆ ಆ್ಯಕ್ಚುಲಿ ಪರ್ಸ್ನಲಿ ಇಟ್ಸ್ ಅ ವೆರಿ ಸ್ಪೆಷಲ್ ಇವೆಂಟ್ ಗೌರಿ ಗಣೇಶ ಹಬ್ಬ ಸೊ ಅದು ನಮ್ಮ ಟೀಮ್ ಒಟ್ಟಿಗೆ ಮಾಡ್ತಾ ಇರೋದು ರಾಮರಸ ಟೀಮ್ ಒಟ್ಟಿಗೆ ಮಾಡ್ತಿರೋದು ತುಂಬ ಖುಷಿ ಆ್ಯಂಡ್ ಈ ಗೌರಿ ಗಣೇಶ ಹಬ್ಬ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ದೇವ್ರನ್ನ ನಾನು ಕೇಳ್ಕೊತೀನಿ ರಾಮರಸ ವಿ ಹ್ಯಾವ್ ಆಲ್ರೆಡಿ ಕಂಪ್ಲೀಟೆಡ್ ಒಂದು ಐವತ್ತು ಪರ್ಸೆಂಟ್ ಐವತ್ತು ಭಾಗ ಪರ್ಸೆಂಟ್ ಮುಗಿಸಿದ್ದೀವಿ ಇನ್ನೂ ಇದೆ ಇನ್ನೊಂದು ಬಹುಶಃ ಒಂದು ಟ್ವೆಂಟಿ ಫೈವ್ ಡೇಸ್ ಬ್ಯಾಲೆನ್ಸ್ ಇರಬಹುದು ಮೈಸೂರಲ್ಲಿ ರಿಸೀವ್ ಮಾಡಿದ್ದು ಯಾಕಂದರೆ ಮೈಸೂರು ನನಗೆ ತುಂಬ ಸ್ಪೆಷಲ್ ಸ್ಪೆಷಲ್ ಪ್ಲೇಸ್ ಫುಡ್ ಬೆಳೆದಿದೆಲ್ಲ ಅಲ್ಲೇ ನಾನು ಸೊ ನನಗೆ ಅದು ಒಂಥರ ಕನೆಕ್ಟ್ ಮೈಸೂರಲ್ಲಿ ರಿಸೀವ್ ಮಾಡಬೇಕು ಅಂತ ಸೊ ಬಿಗ್ ಕೇಳಿದಾಗ ಮೈಸೂರಲ್ಲಿ ರಿಸೀವ್ ಮಾಡ್ಕೋತೀನಿ ಅಂತ ಹೇಳಿದೆ ಮೈಸೂರಲ್ಲಿ ರಿಸೀವ್ ಮಾಡಿ ಮೈಸೂರಿಂದ ಲಾಂಗ್ ಡ್ರೈವ್ ಬಂದಿದ್ದು ಅಮ್ಮ ಇಲ್ಲ ಆ್ಯಕ್ಚುಲಿ ಬ್ಯುಸಿಯಾಗಿದ್ದರು ಅಮ್ಮನ ಕರ್ಕೊಂಡು ಹೋಗ್ಬೇಕು ಅಂತಿದ್ದೆ ರಿಸೀವ್ ಮಾಡ್ಕೊಳ್ಳೋಕ್ಕೆ ಚಿಕ್ಕಮ್ಮ ಇದ್ದರು ಚಿಕ್ಕಮ್ಮನ ಜೊತೆ ರಿಸೀವ್ ಮಾಡಿ ವಾಪಸ್ ಒಬ್ಬನೇ ಬಂದೆ ಹಾಗೆ ಲಾಂಗ್ ಡ್ರೈವ್ ಅಲೋನ್ ವಿತ್ ಸಮ್ ಗುಡ್ ಮ್ಯೂಸಿಕ್ ತುಂಬ ಚೆನ್ನಾಗಿತ್ತು ಆ್ಯಂಡ್ ಇಟ್ಸ್ ಅ ವೆರಿ ನೈಸ್ ಕಾರ್ ಸೊ ಥ್ಯಾಂಕ್ಸ್ ಟು ಬಿಗ್ ಬಾಸ್